ಮಹಾಭಾರತದ ಮೊದಲನೇ ಪ್ರಶ್ನೆ, ಮಹಾಭಾರತದಲ್ಲಿ ಒಟ್ಟು ಎಷ್ಟು ಶ್ಲೋಕಗಳಿವೆ? ಏಳುನೂರು, ಎರಡು ಲಕ್ಷ, ಒಂದು ಲಕ್ಷ, ಹದಿನೆಂಟು ಸಾವಿರ. ಸರಿಯಾದ ಉತ್ತರ ಒಂದು ಲಕ್ಷ. ವೇದವ್ಯಾಸರ ಮಹಾಭಾರತದಲ್ಲಿ ಸುಮಾರು ಒಂದು ಲಕ್ಷ ಶ್ಲೋಕಗಳನ್ನ ಒಳಗೊಂಡಿದೆ. ಮೊದಲಿಗೆ ಎಂಟು ಸಾವಿರದ ಎಂಟುನೂರು ಶ್ಲೋಕಗಳು ಎಂದು, ಅನಂತರ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳೆಂದು ಮತ್ತೆ ಮತ್ತೆ ಸೇರಿಸುತ್ತಾ ಸೇರಿಸುತ್ತಾ ಅಂತಿಮವಾಗಿ ಒಂದು ಲಕ್ಷ ಶ್ಲೋಕಗಳನ್ನ ಆಡ್ ಮಾಡಲಾಗಿದೆ. ಎರಡನೇ ಪ್ರಶ್ನೆ, ಮಹಾಭಾರತದಲ್ಲಿ ಒಟ್ಟು ಎಷ್ಟು ಅಧ್ಯಯನಗಳಿವೆ? ಎರಡನೇ ಪ್ರಶ್ನೆ, ಮಹಾಭಾರತದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ಏಳು ಸಾವಿರದ ನಾನೂರು, ಹದಿನೆಂಟು, ಸಾವಿರದ ಎಂಟುನೂರ ಒಂಬತ್ತು, ಏಳು ಸಾವಿರದ ನೂರ ಒಂಬತ್ತು. ಸರಿಯಾದ ಉತ್ತರ ಎರಡು ಸಾವಿರದ ನೂರ ಒಂಬತ್ತು. ಮೊದಲಿಗೆ ಸಾವಿರದ ಒಂಬೈನೂರ ಮೂವತ್ಮೂರು ಅಧ್ಯಾಯಗಳಿದ್ದವು. ಈಗ ಕೊನೆಗೆ ಎರಡು ಸಾವಿರದ ನೂರ ಒಂಬತ್ತಕ್ಕೂ ಅಧಿಕ ಅಧ್ಯಾಯಗಳನ್ನ ಒಳಗೊಂಡಿದೆ ನಮ್ಮ ಮಹಾಭಾರತ. ಮೂರನೇ ಪ್ರಶ್ನೆ, ಮಹಾಭಾರತದಲ್ಲಿ ಒಟ್ಟು ಎಷ್ಟು ಪರ್ವ ಇದ್ದಾವೆ? ಮೂವತ್ತಾರು, ಇಪ್ಪತ್ನಾಲ್ಕು, ಹನ್ನೆರಡು, ಹದಿನೆಂಟು. ಸರಿಯಾದ ಉತ್ತರ ಹದಿನೆಂಟು. ಮಹಾಭಾರತದಲ್ಲಿ ಒಟ್ಟು ಹದಿನೆಂಟು ಪರ್ವಗಳನ್ನ ಒಳಗೊಂಡಿದೆ. ನಾಲ್ಕನೇ ಪ್ರಶ್ನೆ, ಮಹಾಭಾರತವನ್ನು ರಚಿಸಿದವರು ಯಾರು? ವೇದವ್ಯಾಸರು, ಪಂಪ, ಶ್ರೀಕೃಷ್ಣ, ಭಕ್ತಿವೇದರು. ಸರಿಯಾದ ಉತ್ತರ ವೇದವ್ಯಾಸರು. ಮಹಾಭಾರತವನ್ನು ವ್ಯಾಸಮುನಿ ಶ್ರೇಷ್ಠರಿಂದ ರಚಿಸಲ್ಪಟ್ಟಿದೆ. ಒಂದು ಲಕ್ಷಕ್ಕೂ ಅಧಿಕ ಶ್ಲೋಕ, ಹದಿನೆಂಟು ಪರ್ವಗಳು, ಎರಡ್ ಸಾವಿರದ ನೂರ ಒಂಬತ್ತು ಅಧ್ಯಯನಗಳನ್ನ ಒಳಗೊಂಡಿದೆ. ಐದನೇ ಪ್ರಶ್ನೆ, ಮಹಾಭಾರತವನ್ನು ಮೊದಲು ಕನ್ನಡದಲ್ಲಿ ರಚಿಸಿದವರು ಯಾರು? ಪಂಪ, ರನ್ನ, ಜನ್ನ, ಭೈರಪ್ಪ.
ಸರಿಯಾದ ಉತ್ತರ ಪಂಪ. ಪಂಪನು ವಿಕ್ರಮಾರ್ಜುನ ವಿಜಯ ಎಂಬ ಮಹಾಕಾವ್ಯದ ಮೂಲಕ ಕನ್ನಡಕ್ಕೆ ಮಹಾಭಾರತವನ್ನ ಪರಿಚಯಿಸಿದವರು. ಆರನೇ ಪ್ರಶ್ನೆ, ಆಧುನಿಕ ಕನ್ನಡದಲ್ಲಿ ಪ್ರಸಿದ್ಧಿಯಾದ ಮಹಾಭಾರತದ ಕೃತಿ ವಚನ ಭಾರತ ರಚಿಸಿದವರು ಯಾರು? ಯಾರು ಅಲ್ಲ, S L Bhyrappa, A R Krishnashastri. ಸರಿಯಾದ ಉತ್ತರ ಎ ಆರ್ ಕೃಷ್ಣಶಾಸ್ತ್ರಿ. ಆಧುನಿಕ ಭಾರತದಲ್ಲಿ ಕನ್ನಡದಲ್ಲಿ ಮಹಾಭಾರತವನ್ನ ವಚನ ಭಾರತ ಎಂಬ ಸರಳವಾಗಿ ರಚನೆ ಮಾಡುವುದರ ಮೂಲಕ ಮಹಾಭಾರತವನ್ನ ಎಲ್ಲರಿಗೂ ತಿಳಿಯುವ ಹಾಗೆ ಮಾಡಿದವರು ನಮ್ಮ ಎ ಆರ್ ಕೃಷ್ಣಶಾಸ್ತ್ರಿ. ಏಳನೇ ಪ್ರಶ್ನೆ, ಮಹಾಭಾರತದ ಆತ್ಮ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಪರ್ವ, ಶ್ಲೋಕ, ಭಗವದ್ಗೀತೆ, ಅಧ್ಯಾಯ. ಸರಿಯಾದ ಉತ್ತರ ಭಗವದ್ಗೀತೆ. ಭಗವದ್ಗೀತೆಯನ್ನ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದನು. ಆದ್ದರಿಂದ ಭಗವದ್ಗೀತೆಯ ಆತ್ಮ ಎಂದು ಕರೆಯಲಾಗುತ್ತದೆ.